ಪ್ರಶಾಂತ್ ಸಂಬರಗಿ ಅಂತ ಒಬ್ಬರು, ಅವರು ತುಂಬ ಪ್ರಖ್ಯಾತರು ಕುಖ್ಯಾತರು ನನಗೆ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯನೇ. ನೋಡಿ, ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು, ಸುಳ್ಳು ಸುದ್ದಿಗಳನ್ನ ಹಬ್ಸೋದೇ ಅಭ್ಯಾಸ ಆಗ್ಬಿಟ್ಟಿದೆ. ಇವರನ್ನ ಪ್ರಶ್ನೆ ಮಾಡೋರಿಲ್ಲ, ಇದಕ್ಕೆ ಕಾಯ್ದೆ ಇದೆಯಾ ಇಲ್ವಾ ಅಂತ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ನಾನ ದೇಶದಲ್ಲಿ ನಡೀತಾ ಇದೆ. ಎಲ್ಲ ಹಿಂದೂ ಧರ್ಮದವರ ಮತ್ತು ದೇವರನ್ನು ನಂಬೋರಿಗೆ ಅದು ಬಹಳ ಪುಣ್ಯವಾದ ಒಂದು ಸ್ಥಳ. ಅಂಥ ಒಂದು ಪುಣ್ಯದ ಒಂದು ಸ್ನಾನ, ಒಂದು ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ರಾಜಕಾರಣ. ಅಂದರೆ ಮೊದಲಿನಿಂದನೂ ಪ್ರಕಾಶ್ ರೈ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು ಎ ಐ ಅಂದರೆ ಒಂದು ಫೇಕ್ ಫೋಟೋ ಹಾಕಿ ನಂದಲ್ಲಿ ಇನ್ನಷ್ಟು ಜನರನ್ನು ಹಾಕಿದ್ದಾರೆ. ಹಾಕೇನು ಹೇಳ್ತಾರೆ, ಇವನು ಮಿಂದೆದ್ದು ಬಂದ, ಇವನಿಗೇನು ಅಂದರೆ ಒಂದು ದ್ವೇಷವನ್ನು ಹರಡುವ ಇದು. ಇದನ್ನು ಪ್ರಶ್ನೆ ಮಾಡಬೇಕಲ್ವ ಯಾರಾದರೂ. ಈ ಹಿಂದೆ ಇವರು ಮಾಡಿದ್ರು ನನಗೆ, ಯಾರು ಈ ಥರದ ಒಂದು ಫೇಕ್ ನ್ಯೂಸನ್ನು, ಆವಾಗ ಎಂ ಪಿ ಆಗಿದ್ದ ಪ್ರತಾಪ್ ಸಿಂಹರವರು ಇದೇ ಕೋರ್ಟ್ ಕಟ್ಟಕಡೆ ನಿಂತ್ಕೊಂಡೆ ಕೊನೆಗೂ ಅವ್ರು ಬಂದು ಅವ್ರು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳೋ ತನಕ ಬಿಡಲಿಲ್ಲ ನಾವು. ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು. ಯಾಕಂದರೆ ಅಂದರೆ ಇವರು ನಿಜವಾದ ಧರ್ಮದ ಅವರಲ್ಲ, ಇವರು ಇವರು ಕಾಯ್ತಿರ್ತಾರೆ. ಈ ತಿರುಪತಿನ ಲಡ್ಡು ಇಶ್ಯೂ ಆಯ್ತಲ್ಲ, ಹಾಗೆ ಸುಮ್ಮನೆ ಹಬ್ಬಿಸ್ಬಿಡ್ಬಿಡೋದು, ಕಲ್ತಿ ಆಗ್ಬಿಟ್ಟಿದೆ ಅಂತ ದೊಡ್ಡದಾಗಿ ಮಾಡಿಬಿಡೋದು. ಜನ ಅವರ ನಂಬಿಕೆ ಅಷ್ಟು ಪ್ರೀತಿಯಿಂದ ಹೋಗ್ತಿರೋ ದೇವಸ್ಥಾನದ ಮೇಲೆ ಅವರ ಮನಸ್ಸಿಗೆ ಆಘಾತ ಮಾಡಿ ಒಂದು ರಾಜಕೀಯವಾಗಿ ಏನೋ ತಗೊಂಡು ಆಮೇಲೆ ಏನಾಯ್ತು ಗೊತ್ತಿಲ್ಲ, ಹಬ್ಬಿಸ್ಬಿಡೋದು ಅಷ್ಟೇ. ಇತ್ತೀಚೆಗೆ ನಾನು ಮೊನ್ನೆ ಒಂದು ಕೇಸ್ ಗೆದ್ದೆ. ಅದರಲ್ಲಿ ಏನಂದರೆ, ಬಾಂಗ್ಲಾ ಯಾವುದೋ ಒಂದು ಇಂಡೋನೇಷ್ಯಾದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಮುಸ್ಲಿಮರಿದ್ದಾರೆ, ಒಂದು ಪರ್ಸೆಂಟ್ ಕ್ರಿಶ್ಚಿಯನರಿದ್ದಾರೆ, ಎರಡು ಪರ್ಸೆಂಟ್ ಅಷ್ಟೇ ಹಿಂದೂಗಳಿದೆ, ಸಾವಿರದ ನೂರು ದೇವಾಲಯಗಳಿದೆ, ಅಲ್ಲಿ ಯಾವುದೇ ಹಿಂದೂ ಧರ್ಮಕ್ಕೆ ತೊಂದರೆ ಇಲ್ಲ ಅಂತ ನಾನು ಕೊಟ್ಟೆ ಸ್ಟೇಟ್ಮೆಂಟ್ ಅದು ಇವರೇ ಪೋಸ್ಟರ್ ಮಾಡ್ಬಿಡೋದು. ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ, ಈ ಜಲತಾನಗಳಲ್ಲಿ ಅಣಿಸ್ಬಿಡೋದು. ಅದಾದ್ಮೇಲೆ ಜನ ನೀನು ಹೆಂಗೆ ಹಿಂದೂ ವಿರೋಧಿ ಅಂತ. ಈ ವ್ಯಕ್ತಿ ಅದೇ ಕೆಲಸ ಮಾಡಿದ. ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದಲ್ಲದೆ ಅದಾದಮೇಲೆ ಆ ಎ ಎನ್ ಐ ರಿಪೋರ್ಟ್ ಇದೆ, ಅದು ಸರಿಯಾದ ಪಿಕ್ಚರು, ಇವ್ರನ್ನ ಹಿಂಗೆ ಆಡ್ ಹಿಂಗೆ. ಸೊ ನಾನು I went to the commissioner and I came to this and ಮಾಡಿದೆ, ಇದು ಪ್ರಾಬ್ಲಮ್. ಎಫ್ ಐ ಆರ್ ಮಾಡ್ತಿರಲ್ಲ, ಎಫ್ ಐ ಆರ್ನಲ್ಲಿ ನ್ಯಾಯ ಸಮಿತಿಯಲ್ಲಿ ಇದೆ, ಈಗ ಎಫ್ ಐ ಆರ್ ಆಗಿದೆ, ಇನ್ನೊಂದು ಹದಿನೈದು ದಿನದ ಆ ವ್ಯಕ್ತಿ ಬರಬೇಕು, ಸತ್ಯಾಸತ್ಯತೆಗಳು ಗೊತ್ತಾಗತ್ತೆ. ಇದು ನನ್ನ ಒಬ್ಬನ ಹೋರಾಟ ಅಲ್ಲ, ಇದು ಜನರಿಗೆ ಗೊತ್ತಾಗಬೇಕು ಏನಾಗ್ತಿದೆ ಅಂತ. ನೋಡಿ, ಇತ್ತಿ ಭಾಳ ವರ್ಷಗಳ ಹಿಂದೆ ತುಂಬ ನೋವಿನ ಸಂಗತಿ ಅಂದರೆ ಈ ಈ ಫೇಕ್ ನ್ಯೂಸ್ಗಳು ಇವತ್ತಿನ ಸಮಾಜವನ್ನು ಎಷ್ಟು ತಲ್ಲಣಗೊಳಿಸಿದೆ. ಒಬ್ಬ ವ್ಯಕ್ತಿಯನ್ನು ಈ ಫೇಕ್ ನ್ಯೂಸ್ಗಳ ಮೇಲೆ ನಂಬಿಡೋದು. ಯಾಕೆ ಕೆಲವು ವರ್ಷಗಳಿಂದ ಅಷ್ಟೇ ಒಬ್ಬ ಪಾಪ ಅರ್ಧ ಗಂಟೆ ಅರ್ಧ ಕೆ ಜಿ ಮಟನ್ ಮನೆಗೆ ತೊಗೊಂಡೋಗಿದ್ರೆ ಅದು ಬೀಫ್ ಅಂತ ಹೇಳಿ ಅವ್ನು ಯಾಕೆ ಸತ್ತ ಎಳೆದು ಕೊಂದ ಮೇಲೆ ಗೊತ್ತಾಯ್ತಂತೆ. ಮೊನ್ನೆ ಮೊನ್ನೆ ಒಂದು ಇಪ್ಪತ್ತಾರು ವರ್ಷದ ಹುಡುಗ ಅವನೇನೋ ಮಾಡ್ತಿದ್ದಾನೆ ಅಂತ ಅವ್ನು ಅಟ್ಟಿಸ್ಕೊಂಡು ಹೋಗಿ ಮೂವತ್ತೇಳು ಕಿಲೋಮೀಟರ್ ಅಟ್ಟಿಸ್ಕೊಂಡು ಹೋಗಿ ಕೊಂದ ಮೇಲೆ ಗೊತ್ತಾಯ್ತು ಅವನು ಅಪ್ಪಾವಿ ಅಂತ, ಪಾಪಿ ಪಾಪ ಏನು ತಪ್ಪು ಮಾಡಿಲ್ಲ ಅವನು ಅಂತ.
ಮಧುರೈನಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಕೋಪ ಇದ್ರೆ ಅವ್ರ ತಂದೆ ತವರೂರಿಂದ ಅವ್ರು ನಡ್ಕೊಂಡು ಹೋಗ್ತಿದ್ರೆ, ನಿಮ್ಮ ತಂದೆಗೆ ಮೈಸರಿ ಇಲ್ಲ, ಕಾರ್ ಹತ್ತು ಅಂತ ಕರ್ಕೊಂಡು ಹೋಗಿ ಇನ್ನೂರು ಕಿಲೋಮೀಟರ್ ದೂರ ಬಿಟ್ಟು ಆ ಹೆಣ್ಮಗಳು ಎರಡು ದಿನದಲ್ಲಿ ಬರೋ ಅಷ್ಟೊತ್ತಿಗೆ ಗಂಡ ಬಿಟ್ಟು ಓಡೋದ್ಲು ಅಂತ ಸುದ್ದಿ ಹಬ್ಸಿ ಎರಡು ಊರುಗಳ ಮಧ್ಯೆ ಜಗಳ ಆಗಿ, ಅವಳ ಮನೆಗೆ ಬಂದರೆ ಗಂಡನ ಮನೆಯವರು ಒಪ್ಕೊಳ್ದೆ, ತಂದೆ ಮನೆಗೆ ಬಂದರೆ ನನ್ನ ಮನೆ ಮನೆ ಹಾಳು ಮಾಡೋದಕ್ಕೆ ಒಂದು ನೇಣು ಹಾಕೊಂಡು ಸತ್ತು. ಇದು ಎಲ್ಲಿಗೆ ಹೋಗ್ತಾ ಇದೆ? ಇವತ್ತಿನ ಯುವಕರಿಗೆ, ಯುವತಿಯರಿಗೆ ಇದೊಂದು ಪಾಠ ಆಗ್ಬೇಕು. ಜನಸಾಮಾನ್ಯರು ಈ ಥರದ ಫೇಕ್ ಸುದ್ದಿಗಳನ್ನು ಹಬ್ಬಿಸಿ ಜನರ ನಂಬಿಕೆಯನ್ನ ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ, ಅದನ್ನು ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ, ಹಿಂಗೆ ನೀವು ತಪ್ಪಿಸ್ಕೊಳಕ್ ಆಗಲ್ಲ ಅನ್ನೋದನ್ನ ಪ್ರೂವ್ ಆಗಬೇಕು. ಆ ಕಾರಣಕ್ಕೆ ತುಂಬ ಸ್ಟ್ರಾಂಗ್ ಆದ ಕೇಸ್ ಹಾಕಿದ್ದಾನೆ. ಅದಕ್ಕೆ ಕಮಿಷನವರು ಅದನ್ನು ಒಪ್ಕೊಂಡಿದ್ದಾರೆ. ಅದನ್ನು ಇಮಿಡಿಯೇಟಾಗಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಅದಕ್ಕೊಂದು ಫಾರ್ಮ್ಯಾಟ್ ಇತ್ತು, ಅವರನ್ನು ಕಳಿಸಿ ನಾನೇ ಬಂದು ಸೈನ್ ಮಾಡಬೇಕಿತ್ತು. ನಾನು ಹೈದರಾಬಾದಿಂದ ಬಂದು ಸೈನ್ ಮಾಡಿ ಈಗ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್, ಇದು ಮೊದಲನೇ ಕೇಸ್ ಈ ಥರದ್ದು. ಈ ಥರ ಈ ವ್ಯಕ್ತಿಯ ಹಿಂದೆ ಕೂಡ ಸಾಕಷ್ಟು ಕೇಸುಗಳು ನಡೀತಾ ಇದೆ. ಒಬ್ಬ ನಟಿಮಣಿಯನ್ನು ಅವಹೇಳನ ಮಾಡಿ ಒಂದು ಕೇಸ್ ನಡೀತಾ ಇದೆ. ಈ ಮನುಷ್ಯನ ನನ್ನ ನನಗಂತೂ ಈಗೆಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ಅವನನ್ನು ಬಿಡಬೇಡಿ ಅಂದರೆ ಇದೊಂದು ಪಾಠ ಆಗಬೇಕು, ಜನಸಾಮಾನ್ಯರಿಗೆ ಗೊತ್ತಾಗಬೇಕು. ತಪ್ಪು ಪ್ರಚಾರ ಮಾಡೋದು, ಅವರ ಅನುಮತಿ ಇಲ್ಲದೆ ಫೋಟೋಗಳನ್ನು ಮಾರ್ಫ್ ಮಾಡೋದು, ಇದು ಅಕ್ಷಮ್ಯ ಅಪರಾಧ. ಅವ್ರಿಗೇನ್ರಿ ಕೆಸರು ಬಿಸಾಕಕ್ಕೆ ಎರಡು ನಿಮಿಷ, ತೊಳ್ಕೊಳಕ್ ನಮ್ಗೆ ಎರಡು ದಿನ. ಆದರೆ ನನಗೆ ನ್ಯಾಯದ ಬಗ್ಗೆ, ನಿಜದ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ. ಇದು ನನ್ನ ಒಬ್ಬನ ವೈಯಕ್ತಿಕ ಕೋಪ ಅಲ್ಲ, ಇದು ಇದು ಇನ್ನೊಬ್ಬರಿಗೆ ಆಗಬಾರ್ದು, ಇವನಿಗೆ ತಕ್ಕಂಥ ಪಾಠ ಆಗಬೇಕು. ಮತ್ತು ಜನರು ಕೂಡ ಈ ಥರದ ಸುಳ್ಳು ಸುದ್ದಿ ಹಬ್ಸೋರ್ನ ಎದುರಿಸುವಂಥ ಒಂದು ಪರಿಸ್ಥಿತಿ ಎದುರಾಗಬೇಕು ಅಂತ.
ಕುಂಭಮೇಳದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನೋಡಿ, ಪುಣ್ಯಸ್ನಾನ ಎಲ್ಲರಿಗೂ ನಂಬಿಕೆ ಇರುತ್ತೆ, ತಪ್ಪೇನಿದೆ ಅದರಲ್ಲಿ? ಇವಾಗ ನನಗೆ ದೇವರಲ್ಲಿ ನಂಬಿಕೆ ಇಲ್ಲ, ನಾನು ದೇವರಿಲ್ಲದೆ ಬದುಕಬಲ್ಲೆ, ಇನ್ನೊಂದಷ್ಟು ವರ್ಷ ಬದುಕ್ಬಿಡ್ತೀನಿ. ಆದರೆ ಮನುಷ್ಯರಿಲ್ಲದೆ ನನ್ನಿಂದ ಬದುಕಕ್ಕಾಗಲ್ಲ. ಹಾಗಂತ ಅವ್ರ ನಂಬಿಕೆಯನ್ನು ಪ್ರಶ್ನೆ ಮಾಡೋರು ನಾವೇನು? ಅವ್ರಿಗೆ ಅದರಲ್ಲಿ ಒಂದು ಸಂತೋಷ ಇದೆ, ಅದರೊಳಗೊಂದು ಇದಿದೆ ಅಂದರೆ ಹೋಗ್ಲಿ. ಮನಸ್ಸಿಗೆ ಶಾಂತಿಯನ್ನ, ಮನಸ್ಸಿಗೆ ತೃಪ್ತಿಯನ್ನ ಅಥವಾ ಯಾವುದೋ ಒಂದು ಚೈತನ್ಯವನ್ನು ಕೊಡುತ್ತಾನೆ ಎಲ್ಲರ ನಂಬಿಕೆಗಳು. ಅದನ್ನ ಉಪಯೋಗಿಸೋದಿದೆಯಲ್ಲ, ಅದನ್ನ ರಾಜಕಾರಣಕ್ಕೆ ಉಪಯೋಗಿಸೋದು, ದ್ವೇಷಕ್ಕೆ ಉಪಯೋಗಿಸೋದು, ಇನ್ನೊಬ್ಬನ ಇದ್ರ ವಿರುದ್ಧ ಅಂತ ಎತ್ತು ಕಟ್ಟೋದು, ಸುಳ್ಳು ಹೇಳಿ ವಾಟ್ಸಪ್ ಯೂನಿವರ್ಸಿಟಿಗಳ ಮೂಲಕ. ವಾಟ್ಸಪ್ನಲ್ಲಿ ಹಿಡಿಯೋಕ್ಕಾಗಲ್ಲ, ಈಗ ಡೈರೆಕ್ಟಾಗಿ ಸಿಕ್ಕಾಕೊಂಡಿದ್ದಾರೆ.
ಇಲ್ಲ ಸರ್, ಕುಂಭಮೇಳದ ಸ್ನಾನ ಮಾಡೋದ್ರಿಂದ ಬಡತನ ನಿರ್ಮೂಲ ಆಗಲ್ಲ ಆಗಲ್ಲ ಅಂತೇಳಿ ಟೀಕೆಗಳು ಮಾಡ್ತಾ ಇದ್ದಾರೆ.
ಅವರವ್ರ ಭಾವಕ್ಕೆ ಅವರವರ ಭಕ್ತಿಗೆ ಹೇಳ್ತಾ ಹೋಗಲಿ. ನನಗೆ ಯಾವುದೇ ನಂಬಿಕೆಯನ್ನ ಟೀಕೆ ಮಾಡಿದ್ರು ನನಗೆ ಅರ್ಥ ಇಲ್ಲ. ಯಾಕಂದ್ರೆ ನನ್ನ ಮಗಳು, ನಾನು ನೋಡಿ, ನನ್ನ ನನ್ನ ಹೆಂಡತಿ ಇದ್ದಾಳೆ, ಆಕೆ ಹೋಮ ಮಾಡ್ತಾಳೆ, ದೇವಸ್ಥಾನಕ್ಕೆ ಹೋಗ್ತಾಳೆ, ನನಗೇನು ತೊಂದರೆ ಇಲ್ಲ. ಅದನ್ನು ಇವ್ರು ಅಂತಾರೆ. ಅಂದರೆ ಇವ್ರಿಗೆ ಅರ್ಥ ಆಗದೆ ಇರೋದು, ಅವರು ನಾನು ಸಾಮರಸ್ಯದಿಂದ ಈ ದೇಶದಲ್ಲಿ ಬದುಕ್ತಾ ಇದ್ದೀವಿ, ಅವರ ನಂಬಿಕೆ ಅವ್ರದ್ದು, ನನ್ನ ನಂಬಿಕೆ ನಂಬಿಕೆ, ಇದು ಅರ್ಥ ಆಗ್ತಾ ಇಲ್ಲ ಅಲ್ವಾ? ಯಾರ ನಂಬಿಕೆ ನಾವು ನೋಡಿ, ಒಬ್ಬರ ನಂಬಿಕೆ ಸರಿ ಇಲ್ಲ ಅಂತ ಹೇಳಿ ನಿಮ್ಗೆ ಇನ್ನೊಂದು ನಂಬಿಕೆ ಕೊಡೋ ತಾಕತ್ತಿರ್ಬೇಕು. ಅವ್ರಿಗೆ ಅದ್ರಲ್ಲಿ ಸಂತೋಷ ಇದ್ರೆ ನಾವ್ಯಾರು ಪ್ರಶ್ನೆ ಮಾಡೋದು? ಅದು ಮೂಢನಂಬಿಕೆ ಆದ್ರೆ ಪ್ರಶ್ನೆ ಮಾಡಬೇಕು, ಅದನ್ನು ರಾಜಕಾರಣವಾಗಿ ಉಪಯೋಗಿಸಿದ್ರೆ ಪ್ರಶ್ನೆ ಮಾಡಲೇಬೇಕು.
ಪ್ರಕಾಶ್ ರೈ ಮೇಲೆ ಇರುವಂತ ತರ್ಕ ಅಂತಂದ್ರೆ ಹಿಂದೂಗಳ ದೇವರ ಮೇಲೆ ಮಾತ್ರ ಮಾತಾಡ್ತಾರೆ.
ಧರ್ಮದ ವಿರುದ್ಧ ನನ್ ನನಗೂ ದೇವ್ರಿಗೂ ಸಂಬಂಧನೇ ಇಲ್ರಿ. ನನ್ನ ಯಾರೋ ಕೇಳಿದ್ರು, ನನಗೆ ಟೈಮ್ ಇಲ್ಲ, ನನಗೆ ಮನುಷ್ಯರು ಮುಖ್ಯ. ನೋಡಿ, ಜೀವನದಲ್ಲಿ ನಿಮ್ಗೆ ಏನಾದ್ರು ಕಷ್ಟ ಅಂತ ಆದ್ರೆ ನಿಮಗೆ ಪ್ರೀತಿ ಅಂತಂದ್ರೆ ಇನ್ನೊಬ್ಬ ಸಹ ಮನುಷ್ಯನೇ ಬರ್ಬೇಕು. ನನಗೆ ಅಷ್ಟರಲ್ಲೇ ಇದ್ದೀನಿ ನಾನು. ನನಗೆ ಓಕೆ, ಅದು ನನ್ನ ನಂಬಿಕೆ. ನಾನು ಯಾವ್ದು ಪ್ರತಿಯೊಬ್ಬರು ಒಂದೊಂದು ಹೇಳ್ತಾನೆ, ಇದನ್ನ ಯಾಕೆ ಕೇಳಿಲ್ಲ, ಇದನ್ನ ಯಾಕೆ, ಅದೆಲ್ಲ ನಮ್ಮ ಕೆಲಸ. ತಪ್ಪು ನಡೀತಿದ್ರೆ ಕೇಳ್ತಿದೀವಿ, ಏನು ನಡೀತಿದೆ ಅದನ್ನ ಕೇಳ್ತಾ ಇದೀವಿ ಅಷ್ಟೇ.
ಅಲ್ಲ, ಅದೇ ವಿಚಾರ ಸರ್.
ಅಲ್ಲ, ಅದು ಅವ್ರು ಹೇಳ್ತಾರೆ. ನಾನು ಹೇಳಿ ಕ್ರಿಶ್ಚಿಯನ್ರು ಮಾಡಿದ್ರು ತಪ್ಪು, ಕ್ರಿಶ್ಚಿಯನ್ಗಿಂತ ದೊಡ್ಡ ಮಾಫಿಯಾ ಇಲ್ಲ ಅಂತ ನಾನೇ ಹೇಳಿದ್ದೀನಿ. ಮುಸಲ್ಮಾನರಲ್ಲಿ ಒಳ್ಳೆ ಮುಸಲ್ಮಾನರು ಇದ್ದಾರೆ, ಟೆರರಿಸ್ಟ್ಗಳಿದ್ದಾರೆ ಅಂತ ನಾನೇ ಹೇಳಿದ್ದೀನಿ. ಅದು ಹೈಲೈಟ್ ಆಗಲ್ಲ, ಯಾಕಂದರೆ ಅವ್ರ ಪಾಪ ಅವ್ರಿಗೆ ಬೇರೆ ಕೆಲಸಗಳಿದೆ, ಇವ್ರಿಗೆ ಅದು ಸೃಷ್ಟಿ ಮಾಡ್ಕೊಳ್ಳೋದು. ಯಾವತ್ತಾದ್ರು ಯಾವ್ದು ಧರ್ಮದ ಬಗ್ಗೆ ಯಾವ ಥರ ಮಾತಾಡಿದ್ದೀನಿ ನಾನು ಯಾವ ಥರ ಮಾತಾಡಿದ್ರೆ ಮನುಷ್ಯ ಮನುಷ್ಯನ ಪ್ರೀತಿಸಿ ಅಂತ ಹೇಳ್ತಾ ಇದ್ದೀನಿ. ನಾವೊಂದು ಸಮಾನವಾಗಿರಬೇಕು, ಸಮಾನ ಅವಕಾಶ ಇರಬೇಕು ಅಂತ ಹೇಳ್ತಾ ಇದ್ದೇನೆ ಹೊರತು ಇವ್ರು ಹುಟ್ಟಿಸೋದು ಅದನ್ನು, ಇವರು ಹುಟ್ಟಿಸಿ ಆ ಧರ್ಮದವ್ರನ್ನ ಇವ್ರ ಮೇಲೆ ಒಂದು ದ್ವೇಷ ಬರೋ ಥರ.
ಸರ್, ನಿಮ್ಗೂ ಅವ್ರಿಗೆ ವೈಯಕ್ತಿಕ
ಏನು ಇವಾಗ ಏನಾಗುತ್ತೆ, ನಿನ್ನ ಭೇಟಿ ಮಾಡ್ತಿದ್ದೀನಿ ಅನ್ಕೊಳಪ್ಪ, ನೀನು ನಿನ್ನೊಬ್ಬ ಇನ್ನೊಬ್ಬ ನನಗೆ ಹೇಳ್ತಾನೆ, ಇವನಾನಲ್ಲ ಹಿಂಗೆ ಅನ್ಬಿಡ್ತಾನೆ, ಅವನು ಗೊತ್ತಿಲ್ಲ. ನಾನು ಹೋಗ್ಬೇಕಾದ್ರೆ ಓಹೋ ಹಿಂಗೇನೋ ಅಂತ ನೋಡ್ಕೊಂಡು ಅವನೇನಂದ್ರೆ ನಂಗೆ ಹಂಗೆ ಕಾಣಿಸ್ತಾ ಇರುತ್ತೆ. ಅದೇ ಇವ್ರ ಕೆಲಸ, ಅದನ್ನು ನಿಲ್ಲಿಸ್ಬೇಕು.
ಸರ್, ನಿಮ್ಗೂ ಮತ್ತೆ ಸಂಬರ್ಗಿಗೆ ವೈಯಕ್ತಿಕ ದ್ವೇಷ.
ನನಗೆ ಯಾರಂತಾನೆ ಗೊತ್ತಿಲ್ಲ ರೀ ಆ ಮನುಷ್ಯ, ನನಗೆ ಅವನಿಗೇನು ಸಂಬಂಧ ಇದೆ ಹೇಳಿ? ಈಗ ಇದಾದ ಮೇಲೆ ಯಾರು ಅಂತ ವಿಚಾರಿಸಿದ್ರೆ ಇಷ್ಟು ಕೆಲಸಗಳು ಬರ್ತಾ ಇದೆ, ಇಷ್ಟಿಷ್ಟು ಕೇಸ್ಗಳಿದೆ. ಮೊನ್ನೆ ಕೋರ್ಟ್ನಲ್ಲಿ ನಾನು ಜಗಳ ಮಾಡ್ಕೊಂಡ್ರಂತಲ್ಲ, ಅಂದರೆ ಮಾಧ್ಯಮದವ್ರ ಮುಂದೆ ಎಲ್ಲರ ಮುಂದೆ, ಬಟ್ ಎಲ್ಲದಕ್ಕೂ ಒಂದು ಕಡಿವಾಣ ಬೀಳ್ಬೇಕಲ್ವೇ?